ಎಷ್ಟು ಜನ ಇದೀವ?
7 ಜನ.
ಹಾಂ.
7 ಜನ.
7 ಜನನಾ?
ಹ್ಞೂ.
6 + 1.
ಹ್ಞೂ.
ಸರ್, ಎಂಟ್ರಿ ಆಯಿತು ಸರ್, ಅಷ್ಟೇನಾ?
ಯಾರ್ದು ಚಟ್ನಿ ಪುಡಿ? ಚಿಕ್ಕಣ್ಣ, ಚಟ್ನಿ ಪುಡಿ ನಿಂದ?
ಹೇಳು ಹೇಳು, ಕೇಳಿಸ್ತಿದ್ಯಾ? ಇನ್ನೇನು ಸಮಾಚಾರ?
ಮಾತಾಡಪ್ಪಿ. ಫ್ರಂಟ್ ಕ್ಯಾಮ್ರಾ ಹಾಕಳಪ್ಪಿ, ನಿನ್ನ ಕ್ಯಾಮ್ರಾ ಹಾಕಳಪ್ಪಿ.
ಬೇಡ, ಇದೇ ಇರಲಿ.
ಇರಲಿ ಇರಲಿ ಇರಲಿ. ಇಲ್ಲ ಇಲ್ಲ, ಅದು camera front.
Front camera on ಮಾಡಪ್ಪಿ.
ಯಾವುದು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲಿದೆ ಇದು? ಇದಾ? ಮತ್ತೆ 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 ಮತ್ತೆ.
2 ಗಂಟೆ 2:45ಗೆ ಇವತ್ತು ಒಂದೇ ಟ್ರಿಪ್ಪನ್ನು ಪ್ಲ್ಯಾನ್ ಮಾಡಿ ನಾವಿಷ್ಟು ಜನ ಮೂವ್ ಆಗ್ತಾ ಇದ್ದೀವಿ. ಈಗ ಕಾಡಿನ ಒಳಗೆ ನುಗ್ಗಿ ಹೋಗ್ತಾ ಇದ್ದೀವಿ. ಒಂದೊಳ್ಳೆ ಫೀಲಿಂಗ್ಸು, ಸೂಪರ್ ವಾತಾವರಣ, ಸೂಪರ್ ಆಗಿದೆ ವೆದರು. ಸಂಜೆ ವೆದರು ಏನಿಲ್ಲ, ನದಿ ಕಾಣಿಸ್ತಾ ಇದೆ ಫ್ರಂಟಲ್ಲಿ. ಹೋಗ್ತಾ ಇದ್ದೀವಿ. ಹಾಯ್.
ಕಟ್ ಮಾಡು.
ಇರ ಇರ ಇರ.
ನಿಲ್ಸ ನಿಲ್ಸು.
ಇರ ಇರ ಇರ.
ನಿಲ್ಸಲೇ.
ಅದು ಬಂದು ಗುದ್ದಿದ್ದದು.
ಇವತ್ತು ಮುತ್ತತ್ತಿ ಪ್ಲೇಸಲ್ಲಿ ಎಲ್ಲರೂ ನನ್ನ ಫ್ರೆಂಡ್ಸ್ಗಳೆಲ್ಲ ಬಂದಿದ್ದೀವಿ. ಸುಮಾರು 20 ವರ್ಷಗಳ ಹಿಂದೆ ಬಂದಿದ್ದು ಒಂದು ನೆನಪಿತ್ತು. ಇವತ್ತು ನಾವು 20 ವರ್ಷದ ಹಿಂದೆ ಬಂದಿದ್ದು, ನಾನು ಬಂದಿದ್ದೆ, ಇವತ್ತು ಬಂದಿದ್ದೀನಿ. ಬಂದು ಇವತ್ತು ಅಡುಗೆ ಮಾಡಿ ತಿಂದು ಬೆಳಗ್ಗೆ ಮುತ್ತತ್ತಿರಾಯ ಆಂಜನೇಯ ಸ್ವಾಮಿನ ಒಂದು ರೌಂಡು ದರ್ಶನ ಮುಗಿಸಿ, ಅವನ ಸೇವೆ ಮುಗಿಸಿ, ಇನ್ನೊಂದು ಸಾರಿ ಏನಾದರೂ ಇನ್ನೊಂದು ಸ್ವಲ್ಪ ಏನಾದರೂ ಮಾಡ್ಕೊಂಡು ತಿಂದು ಇಲ್ಲಿಂದ ಹೊರಡೋ ಅಂತ ಕಾರ್ಯಕ್ರಮ ಇದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಫ್ರಂಟಲ್ಲಿ ನೋಡ್ಕೊಂಡು.
ಆದರೆ ಈಗ ಫುಲ್ಲು ಎಂಜಾಯ್ ಮಾಡ್ಕೊಂಡು ಚೆನ್ನಾಗಿದೆ ನೋಡಿ. ನನ್ನ ಫ್ರೆಂಡ್ಸ್ಗಳನ್ನೆಲ್ಲ ಎಲ್ಲರನ್ನೂ ತೋರಿಸು, ಎಲ್ಲರೂ ರಾಜಣ್ಣ ಇವರು ಚಿಕ್ಕಣ್ಣ ತಲೆ ಎತ್ತು ಚಿಕ್ಕಣ್ಣ ಅಂತ ನಮ್ಮ ಬ್ರದರು.
ಏ ಕೈನೇ ಇದು ಮಾಡಪ್ಪ. ಹಾ ಅಣ್ಣ, ತಲೆ ಬಗ್ಗಿಸ್ಕೊಂಡ್ಬಿಟ್ರೆ ನೀನು.
ನನ್ನ ಹೆಸರು ರವೀಶ್ ಅಂತ. ನಾವು ಇಲ್ಲಿ ಡ್ರೈವರ್ ಕೂಡ, ಮತ್ತೆ ಎಲ್ಲ ಥರನೂ ಪ್ರೋತ್ಸಾಹಕ್ಕಾಗಿ ಬಂದಿದ್ದೀವಿ. ಇವರು ರಮೇಶ್ ಅಂತ ನಮ್ಮ ಗೆಳೆಯ ಆಪ್ತರು. ಹಾಗೆ ನಮ್ಮ ಈ ಕಡೆ ನೋಡೋ ಪತಿತ ಶ್ರೀನಿವಾಸ್ ಅಂತ, ಆದ್ರೂ ನಾವು ಪತಿತ ಅಂತ ಕರಿತೀವಿ. ಇವತ್ತು ಅವರು ಭಟ್ರಾಗಿ ಕೆಲಸ ಮಾಡ್ಕೊಂಡು ಕೊಡ್ತಾರೆ. ಅದೇ ರೀತಿಯಾಗಿ ನಮ್ಮ ದಯಾನಂದ್ ಅವರು ಆ ಕಡೆ ಇರೋರು, ಅವರು ಕೂಡ ನಮ್ಮ ಜೊತೆ ಹಳೆ ನೆನಪು ಸ್ನೇಹಿತರು, ಬಾಲ್ಯ ಸ್ನೇಹಿತರು.
ಇನ್ನ ಬರ್ಬೇಕಾಯ್ತು ಹಳೆಯವರು, ಇನ್ನ ಬರ್ಲಿಲ್ಲ.
ಹಂಗಾಗಿ ಅವರು ಕೂಡ ಬಂದಿದ್ದಾರೆ. ಅವರು ನಾವು ರೊಡ್ಡ ದಯ ಏನೇನೋ ಕರಿತೀವಿ, ಅದೆಲ್ಲ ಒಂಥರ ಸೂಪರು.
ಹಳೆ ಫ್ರೆಂಡ್ಗಳು ಬರ್ಬೇಕಾಯ್ತು, ಬರ್ಲಿಲ್ಲ.
ಅದೇ ತರನೇ ಇನ್ನೊಬ್ಬ ಅಂತ ವ್ಯಕ್ತಿ ಇವರು ಬಾಬು ಅಂತ, ಸೊಟ್ಟ ಅಂತಲೂ ಕರಿತೀವಿ.
ಸೊಟ್ಟ.
20 ವರ್ಷದ ಹಿಂದೆ ನಮಗೆ ಈ ಮುತ್ತತ್ತಿ ಅನ್ನೋ ಪ್ಲೇಸನ್ನು ತೋರಿಸ್ಕೊಟ್ಟಂತ ವ್ಯಕ್ತಿ. ಇವತ್ತು ಮುತ್ತತ್ತಿ ತುಂಬ ಬೆಳೆದು ಬಿಟ್ಟಿದೆ, ತುಂಬ ಸಾಕಷ್ಟು ಬೆಳೆದಿದೆ.
ಅವರೆಲ್ಲ ತೋರಿಸಿದ್ದು ಅವ್ರ ತಮ್ಮ
ಇವರು ತಮ್ಮ ಒಬ್ರಿದ್ರು ಗುರುಪ್ರಸಾದ್ ಅಂತ, ಅವ್ರದೊಂದು ಸವಿ ನೆನಪು. ಅವ್ರಿಗಿಲ್ಲ, ಸ್ವರ್ಗಾರೋಹಣ ಆಗಿದ್ದಾರೆ. ಇರ್ಲಿ, ಅವ್ರದೊಂದು ನೆನಪು ಕೂಡ ಇದೆ ನಮ್ಮಲ್ಲಿ. ಇನ್ನ ಕೆಲವರು ಫ್ರೆಂಡ್ಸ್ಗಳು, ಹಳೆ ಫ್ರೆಂಡ್ಸ್ಗಳು ಯಾರು ಬಂದಿಲ್ಲ ನೋಡಿ.
ನಾವು ಇವತ್ತು ಮುತ್ತತ್ತಿಗೆ ಇದ್ದು ಇದೇ ಫಸ್ಟ್ ಟೈಮ್ ನೋಡ್ತಿರೋದು, ಸಪ್ರೇಟ್ ಬಂದಿರೋದು. ಬಾಬು ಮತ್ತೆ ರವಿ ಸರ್ ಅವರಿಂದ ನಾವು ಈ ಆಂಜನೇಯ ದೇವಸ್ಥಾನ ಮುತ್ತತ್ತಿ ಬಂದಿದ್ದೇವೆ. ನಾವು ಮುಂಚೆ ನೋಡಿರಲಿಲ್ಲ. ಹೆಂಗ್ ಬಂದಿದ್ದೀವೋ ದೇವ್ರ ದರ್ಶನ ಮಾಡ್ಕೊಂಡು ನಾವು ಕುಲ್ಕುಂಡಿಗೆ ಹೋಗಿ ಆರಾಮಾಗಿರ್ಬೇಕು ಅಂತ ನಾವು ಬಂದಿದ್ದೇವೆ.
ಏ, ಉರಿ ಕಮ್ಮಿ ಮಾಡ್ತೀಯ ನೋಡ ಇದ್ರಲ್ಲಿ. ಅದು ಕೊತ್ತಂಬರಿ ತೆಗೆದು.